ಇವತ್ತಿನ ಕ್ಲಾಸಲ್ಲಿ ಒಂದು ತುಂಬ ಇಂಪಾರ್ಟೆಂಟ್ ಟಾಪಿಕ್ ಡಿಸ್ಕಸ್ ಮಾಡೋಣ. ಏನು ಅಂತ ಹೇಳಿದ್ರೆ, ಇಂಗ್ಲೀಷಲ್ಲಿ ಸಣ್ಣ ಪುಟ್ಟ ವಾಕ್ಯಗಳು ಮಾಡೋಕ್ಕೆ ಬರುತ್ತೆ, ಸಣ್ಣ ಪುಟ್ಟ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಕ್ಕೆ ಬರುತ್ತೆ, ಸಣ್ಣ ಪುಟ್ಟ ಪ್ರಶ್ನೆಗಳನ್ನು ಕೇಳಕ್ಕೆ ಬರುತ್ತೆ, ಅದಕ್ಕೆ ಉತ್ತರ ಕೊಡ್ಬೋದು. ಆದರೆ ಸೆಂಟೆನ್ಸ್ ನನಗೆ ಸ್ಟ್ರಕ್ ಆಗ್ತಾ ಇದೆ, ಸೆಂಟೆನ್ಸ್ ಕಂಟಿನ್ಯೂ ಮಾಡೋಕ್ಕಾಗ್ತಾ ಇಲ್ಲ, ಹೇಳೋಕ್ಕೆ ನನಗೇನು ಹೇಳಬೇಕು ಅಂತಿದ್ದೀನಿ ಅದನ್ನು ಫುಲ್ ಕಂಪ್ಲೀಟ್ ಮಾಡೋಕ್ಕಾಗ್ತಾ ಇಲ್ಲ, ವಿಷಯಗಳು ಸಿಗ್ತಾ ಇಲ್ಲ, ಹೆಂಗೆ ಕನೆಕ್ಟ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅನ್ನೋದು ತುಂಬ ಜನರ ಕಂಪ್ಲೇಂಟು. ಇಂಟರ್ಮೀಡಿಯೇಟ್ ಲೆವೆಲ್ ಆದಮೇಲೆ ಅಡ್ವಾನ್ಸ್ ಲೆವೆಲಿಗೆ ಹೋಗಬೇಕಾದ್ರೆ ಸೊ ಬಹಳ ವಿಷಯಗಳು ನಮಗೆ ಗೊತ್ತಿರುತ್ತದು, ಬಟ್ ಅದನ್ನು ಕನೆಕ್ಟ್ ಮಾಡಲಿಕ್ಕೆ ನಮಗೆ ಕಷ್ಟ ಆಗುತ್ತೆ. This is where this helps. Okay, so comprehensive guide ಅಂದರೆ ಬೇರೆ ಏನಿಲ್ಲ, ನಾನು ನಿಮಗೆ ಇದಕ್ಕೂ ಮುಂಚೆ ಸೆಂಟೆನ್ಸ್ ಸ್ಟ್ರಕ್ಚರನ್ನು ಹೇಳ್ಕೊಟ್ಟಿದ್ದೆ, ರೈಟ್? ಸೆಂಟೆನ್ಸ್ ಸ್ಟ್ರಕ್ಚರ್ ಏನು? S V, S V O, S V O A, okay, ಆಮೇಲೆ ಅದು ಕಂಟಿನ್ಯೂ ಆಗುತ್ತೆ. So ten to eleven structures ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೆ ಅಲ್ವಾ? ಈಗ ಸೇಮ್ ಅದೇನೇ ಇದು, ಅದನ್ನು ಬೇರೆ ಥರ ಹೇಳೋದಷ್ಟೆ. ಅಂದರೆ ಅದಕ್ಕೆ ಸ್ವಲ್ಪ so we are trying to expand a sentence, ಅಂದರೆ we are trying to add more detail to to the sentence. Okay, so pyramid sentence ಅಂದರೆ ಏನು? ನಾವು ಫಸ್ಟ್ ಒಂದು ಸೆಂಟೆನ್ಸು ಸಿಂಪಲ್ ಆಗಿ ಹೇಳ್ಬೋದು. ಸೆಂಟೆನ್ಸಲ್ಲಿ ಎರಡೇ ಪದ ಇದ್ದರೆ ಅದೊಂದು ಸೆಂಟೆನ್ಸ್ ಆಗುತ್ತೆ. ಈಗ I run, ನಾನು ಓಡ್ತೀನಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
I speak, ನಾನು ಮಾತಾಡ್ತೀನಿ. I exercise, ನಾನು ವ್ಯಾಯಾಮ ಮಾಡ್ತೀನಿ. I sing. So ಇವೆರಡೇ ಪದ ಇದೆ, ಆದರೆ ಇದೇನಿದು? It is a sentence. But ಇದಕ್ಕೆ ಇನ್ನೂ ನಾವು ಡೀಟೇಲ್ ಆ್ಯಡ್ ಮಾಡ್ತಾ ಹೋಗಬೇಕು. ಓಕೆ, ಸೊ ಅಲ್ಲಿ ನಿಮಗಿದು ಹೆಲ್ಪ್ ಮಾಡೋದು. ಈಗ ಬೇಸಿಕಲಿ ನಾನು ನಿಮಗೆ ಸೆಂಟೆನ್ಸ್ ಹೇಳ್ಕೊಟ್ಟಿದ್ದೇನು? ಬೇಸಿಕಲಿ ಸೆಂಟೆನ್ಸ್ ಅಂದರೆ ಏನು? It is a group of words, okay, in a certain order. ಒಂದು ಸರ್ಟನ್ ಆರ್ಡ್ರಲ್ಲಿ ಗ್ರೂಪ್ ಆಫ್ ವರ್ಡ್ಸ್ ಇರುತ್ತೆ. So subject, verb, object. Subject ಅಂದರೆ ಏನು? ಆಸ್ you know, subject ಅಂದರೆ ಸಬ್ಜೆಕ್ಟ್ ಸಿ ಸಬ್ಜೆಕ್ಟ್ ಅಂದರೆ ಏನು? ಬರೀ I, you, we, they, he, she, it ಮಾತ್ರ ಸಬ್ಜೆಕ್ಟ್ ಅಲ್ಲ. Subject can be anything. Who or what, ಯಾರು ಅಥವಾ ಏನು ಅನ್ನೋದು subject. Okay, what is doing the action, ಯಾರು ಆ್ಯಕ್ಷನ್ ಮಾಡ್ತಿದ್ದಾರೆ ಅಥವಾ ಏನು ಆ್ಯಕ್ಷನ್ ಮಾಡ್ತಾ ಇದೆ ಅನ್ನೋದು ಸಬ್ಜೆಕ್ಟ್. ಬೇಸಿಕ್ಲಿ ಅಲ್ಲಿಂದನೇ ಹೋಗೋಣ. ನೆಕ್ಸ್ಟ್ ಬಂದು ವರ್ಬ್. ವರ್ಬ್ ಅಂದರೆ ಏನು? It's the action. Okay, the action being performed, action ಆಗುತ್ತಿರುವಂಥದ್ದು.
Right? ಅದು that is verb. Object ಅಂದ್ರೆ ಏನು? ಆಬ್ಜೆಕ್ಟ್ ಅಂದರೆ the recipient of the action. Action ಯಾರ ಮೇಲೆ ಆಗ್ತಾ ಇದೆ? For example, I eat apples. ನಾನು ಆ್ಯಪಲ್ಗಳನ್ನು ತಿಂತೀನಿ. So I is the subject, eat is the verb and apples is the object. Okay, ಹಾಂ, ಸೊ ಅದಾಯಿತು. ಈಗ ನಾವು ಇದನ್ನು ಸಿಂಪಲ್ ಆಗಿ ನೋಡೋದಾದರೆ, I speak English. I speak English. I subject, speak English, sorry, spea I speak is the verb, English is the object. I speak English. Okay, so subject ಏನು? I. Verb ಏನು? Speak. Object English. So ಇಲ್ಲಿ ಫ್ಲೂಯೆಂಟ್ಲಿ ಬಂದಿದೆ, ಅದಾದಮೇಲೆ ಹೇಳೋಣ. ಈಗ ಫ್ಲೂಯೆಂಟ್ಲಿ ಅಂದರೆ ಏನು? ಫ್ಲೂಯೆಂಟ್ ಆಗಿ ಮಾತಾಡ್ತೀನಿ ಅಂತ. ಓಕೆ, ಸೊ ಸಿಂಪಲ್ ಆಗಿ ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಈಗ ಬೇಸಿಕಲಿ ಸೆಂಟೆನ್ಸ್ ಯಾವುದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅನ್ನೋದು. ಈಗ ನಾನು ನಿಮಗೆ ಹೇಳಿದೆ ಸೆಂಟೆನ್ಸ್ ಸ್ಟ್ರಕ್ಚರ್. ಸ್ಟ್ರಕ್ಚರ್ ಅಂದರೆ ಯಾವುದಾದ್ಮೇಲೆ ಯಾವ್ದು ಬರುತ್ತೆ, ಯಾವುದಾದ್ಮೇಲೆ ಯಾವ್ದು ಬರುತ್ತೆ. Subject, verb, object, adverb, adjective, ಆಮೇಲೆ ನಿಮಗೆ ಆಜೆಕ್ಟ್ ಆಡ್ವರ್ಬಿಯಲ್ ಫ್ರೇಸಸ್, ಅದರಲ್ಲಿ ನಿಮಗೆ ಟೈಮ್, ಪ್ಲೇಸ್, ಆಮೇಲೆ ಇನ್ನೇನು ಬರುತ್ತೆ ಎಲ್ಲ ಅದನ್ನು ಲಾಸ್ಟ್ ಇದಕ್ಕೆ ಮುಂಚೆ ಕ್ಲಾಸಲ್ಲಿ ಡಿಸ್ ಡಿಸ್ಕಸ್ ಮಾಡಿದ್ದೀವಿ, ರೈಟ್? ಈಗ ಇಲ್ಲಿ ಸೇಮ್ ಅದೇನೇ, ಅದನ್ನು ಬೇರೆ ಥರ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಎಲಿಮೆಂಟ್ಸ್ ಆ್ಯಡ್ ಮಾಡೋ ಥರ. ಸೊ ಸಬ್ಜೆಕ್ಟ್ ನೋಡಿ, ಒಂದು ಪ್ರಶ್ನೆಗೆ, ಒಂದು ಸೆಂಟೆನ್ಸಿಗೆ ಒಂದು ಸೆಂಟೆನ್ಸ್ ನೀವು ಮಾಡಿದ್ರೆ ಅದರಲ್ಲಿ ಇಷ್ಟೆಲ್ಲ ಪ್ರಶ್ನೆಗಳು ಬರಬಹುದು. ಹೂ, ಯಾರು ಅನ್ನೋ ಪ್ರಶ್ನೆ ಬರುತ್ತೆ. ಸೊ ವ್ಯಕ್ತಿ ಹೆಸರು ಹೇಳಬೇಕು ಅಥವಾ ವಸ್ತುವಿನ ಹೆಸರು ಹೇಳಬೇಕು ಅಥವಾ ವಿಷಯದ ಹೆಸರು. ಹೂ ಆರ್ what, ಇದು subject. Next does what, verb. So who ಯಾರು ಏನು ಮಾಡ್ತಾರೆ, ಅದೇ ವರ್ಬ್. ಆಮೇಲೆ to whom or what object, ಯಾರಿಗೆ ಯಾರು ಏನು ಮಾಡ್ತಾರೆ, ಓಕೆ, ಸೊ ಅನ್ನೋದು ಅದು subject, verb, object. Next where, ಎಲ್ಲಿ. ವೆನ್, ಯಾವಾಗ. ಹೌ, ಹೇಗೆ. ವೈ, ಯಾಕೆ, ರೀಸನ್. ಸೊ ಒಂದು ಸೆಂಟೆನ್ಸ್ ಬಂದರೆ ಇದರಲ್ಲಿ ಒಂದಷ್ಟು ಪ್ರಶ್ನೆಗಳು ಬರುವಂಥ ಸಾಧ್ಯತೆಗಳಿದ್ದಾವೆ. ಉದಾಹರಣೆಗೆ ನಾನು I exercise ಅಂತ ಎರಡು ಪದ ಹೇಳಿದೆ. ಯಾವಾಗ? When, in the morning. ಹೇಗೆ? ರೆಗ್ಯುಲರ್ಲಿ. ಯಾಕೆ? To stay fit. So ಇವೆಲ್ಲ ಪ್ರಶ್ನೆಗಳು, ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕೆ ನಮಗೆ ಆಗಬೇಕು. ಸೊ ಈ ಪ್ರಶ್ನೆಗಳು ಕೇಳೋ ಥರ ಇರಬಾರ್ದು. ನೀವು ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಒಂದೇ ಸಲ ಕೊಡೋದಾದರೆ that makes a you know complex sentence. Okay, so ನೋಡಿ, ಕೊನೆಗೆ ಬರುವಂಥದ್ದು ರೀಸನ್. ಆಮೇಲೆ ರೀಸನ್ನು ನಾವು ಎಕ್ಸ್ ಎಕ್ಸ್ಪ್ಯಾಂಡ್ ಮಾಡ್ಬೋದು. ಓಕೆ, ಸೊ ಈಗ ಇಲ್ಲಿ ನೋಡಿ, ಒಂದು ಸಿಂಪಲ್ ಎಕ್ಸಾಂಪಲ್ ತಗೊಳ್ಳೋಣ. ಇಲ್ಲಿ ಕಾಣಿಸ್ತಾ ಇದೆಯಾ? ಸೊ ಇಲ್ಲಿ ನೋಡಿ, ಒಂದು ಸಿಂಪಲ್ ಎಕ್ಸಾಂಪಲ್ ನೋಡೋಣ. I speak English. First ನೋಡಿ, I speak English, I speak English fluently. I speak English fluently.
Okay, so ಎಲ್ಲಿ? At my school. I speak English fluently at my school. Okay, next, ಯಾವಾಗ? Every day. I speak English fluently at my school every day. ಪ್ರತಿದಿನ ನಾನು ಇಂಗ್ಲೀಷನ್ನ ಫ್ಲೂಯೆಂಟಾಗಿ ಶಾಲೆಯಲ್ಲಿ ಮಾತಾಡ್ತೀನಿ. ಕೊನೆಗೆ ನೋಡಿ ಇಲ್ಲಿ ಎವ್ರಿ ಡೇ ಇಲ್ಲಿ ತನಕ ಆಯ್ತಾ? ಯಾಕೆ ಯಾಕೆ ನೀನು ಫ್ಲೂಯೆಂಟಾಗಿ ಇಂಗ್ಲೀಷ್ ಮಾತಾಡೋಕ್ಕೆ ಮಾತಾಡ್ತೀಯಾ? ಏನು ಅದರ ಅವಶ್ಯಕತೆ ಏನಿದೆ? ಟು ಕಮ್ಯುನಿಕೇಟ್ ಬೆಟರ್, ಅಷ್ಟು. To communicate better. So with whom? ಯಾರಾದರೂ ಕಮ್ಯುನಿಕೇಟ್ ಮಾಡ್ಬೇಕು ನೀವು. ವಿತ್ my teachers, teachers ಜೊತೆ ಅಷ್ಟೇನಾ? ಇಲ್ಲ, ಆ್ಯಂಡ್ ಕ್ಲಾಸ್ಮೇಟ್ಸ್. ಸೊ ಬೇಸಿಕಲಿ ಇಲ್ಲಿಂದ ತಗೊಳ್ಳೋಣ. ಓಕೆ, ಇಲ್ಲಿ ಪಿರಮಿಡ್ ಇದೆ, ಸೆಂಟೆನ್ಸ್ ಪಿರಮಿಡ್ ನಾವು ಅರ್ಥ ಮಾಡ್ಕೋಬೇಕು. Sentence pyramid. So first start ಆಗೋದು ನೋಡಿ, I speak. ಇದು ಗೊತ್ತಾ? ಹಾಂ, I speak, ನಾನು ಮಾತಾಡ್ತೀನಿ. ಏನು? I speak English. So subject verb, subject verb object. I speak English. Okay, next, I speak English fluently, ಇದು ಅಡ್ವರ್ಬ್. ಸೊ ನೋಡಿ ಇಲ್ಲಿ ಕ್ವೆಶ್ಚನ್, ಇದಕ್ಕೆ ನಾವು ಪ್ರಶ್ನೆ ಹಾಕೋದಾದ್ರೆ ಯಾರು ಏನು ಮಾಡ್ತಾರೆ? ನಾನು ಮಾತಾಡ್ತೀನಿ. ಯಾರು ಏನನ್ನ ಮಾಡ್ತಾರೆ? ನಾನು ಇಂಗ್ಲೀಷನ್ನ ಮಾತಾಡ್ತೀನಿ. ಏ ಮಾತಾಡ್ತೀನಿ, ಏನು ಮಾತಾಡ್ತೀಯ? ಇಂಗ್ಲೀಷ್ ಮಾತಾಡ್ತೀನಿ. I speak English fluently. Sorry, ನೀನು ಇಂಗ್ಲೀಷ್ ಮಾತಾಡ್ತೀಯಾ? ಈ ಫ್ಲೂಯೆಂಟ್ಲಿ ಇದೆಯಲ್ಲ, ಹೇಗೆ? ಯಾರು ಏನು, ಯಾರು ಏನು ಮಾಡ್ತಾ ಇದ್ದಾರೆ, ಏನನ್ನ, ಹೇಗೆ? I speak English fluently. Next ನೋಡಿ, I speak English fluently. ಯಾರು ಏನನ್ನ, ಯಾರು ಏನು ಮಾಡ್ತಾ ಇದ್ದಾರೆ, ಏನನ್ನ, ಹೇಗೆ, ಎಲ್ಲಿ? At my school. Okay, so ನೀನು ಇಂಗ್ಲೀಷ್ ಮಾತಾಡ್ತೀಯ, ಎಲ್ಲಿ ಮಾತಾಡ್ತೀಯ? ನೀನು ಇಂಗ್ಲೀಷ್ ಮಾತಾಡೋದು ನೋಡೇ ಇಲ್ಲ ನಾನು. I speak English at school. I don't speak here. I don't speak English at home. I speak English only at school. ಯಾಕೆ? ಸೊ ಪ್ರಶ್ನೆ ನೋಡಿ, I speak English fluently at my school. ಯಾವಾಗ, ಎಲ್ಲಿ, ಯಾವಾಗ? ಎವ್ರಿ ಡೇ, ಪ್ರತಿದಿನ. So this is how you you know expand a sentence. ನೀವು ಡೀಟೇಲ್ ಆಗಿ ಹೇಳ್ತಾ ಹೋಗಬೇಕು ಅಂದರೆ, ಒಂದು ವಿಷಯನ ನೀವು ಡೀಟೇಲ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ ಈ ಎಲ್ಲ elements you have to include all these elements. Next ಪ್ರಶ್ನೆ ಬರದೇ ಇರೋ ಥರ. ನೆಕ್ಸ್ಟ್ ನೋಡಿ, I speak English fluently at my school every day. ಸರಿ, ಇಂಗ್ಲೀಷ್ ಏನೋ ಓದ್ತೀಯ, ಯಾಕೆ? To communicate. So ಇಲ್ಲಿ ಒಂದೊಂದೇ ಎಲಿಮೆಂಟ್ ಆ್ಯಡ್ ಆಗ್ತಾ ಹೋಗುತ್ತೆ. To communicate, okay, better, to communicate better. So ಇಲ್ಲಿ ಪ್ರಶ್ನೆಗಳು ಕಡಿಮೆ ಆಗ್ತಾ ಹೋಗುತ್ತೆ. I speak, ಏನು ಮಾತಾಡ್ತೀಯಾ? I speak English. ಸರಿ, ಇಂಗ್ಲೀಷ್ ಮಾತಾಡ್ತೀಯಾ, ಹೆಂಗೆ ಮಾತಾಡ್ತೀಯಾ? I speak English fluently. ಆಮೇಲೆ ಎಲ್ಲಿ ಮಾತಾಡ್ತೀಯಾ ಫ್ಲೂಯೆಂಟಾಗಿ? At my school. ಆಮೇಲೆ ಯಾವಾಗೆಲ್ಲ ಮಾತಾಡ್ತೀಯಾ? Every day. ಆಮೇಲೆ ಯಾಕೆ? ಟು ಕಮ್ಯುನಿಕೇಟ್ ಬೆಟರ್, ಕಮ್ಯುನಿಕೇಷನ್ ಚೆನ್ನಾಗಾಗಲಿಕ್ಕೆ.
ಯಾರ ಹತ್ರ ಯಾರ ಹತ್ರ ಕಮ್ಯುನಿಕೇಟ್ ಮಾಡಬೇಕು? With my teachers, with my teachers and classmates, friends. Okay, so I speak English fluently at my school every day to communicate better with my teachers and my classmates. ಇದು ದೊಡ್ಡ ಸೆಂಟೆನ್ಸ್. ಇದು full exp see language is all about expressing your ideas, right? ಐಡಿಯಾಸ್ನ express ಮಾಡೋದು. ಓಕೆ, ಸೊ ಐಡಿಯಾಸ್ನ ನೀವು ಎಷ್ಟು ಪ್ರಮಾಣದಲ್ಲಿ ಎಕ್ಸ್ಪ್ರೆಸ್ ಮಾಡಬೇಕು, ಇನ್ನೂ ಅದನ್ನು ಹೇಳಬೇಕು, ಇನ್ನೂ ಅದನ್ನು ಹೇಳಬೇಕು. ಸೊ ನೀವು ಕಂಟಿನ್ಯೂ ಮಾಡ್ತಾನೆ ಹೋಗ್ಬೋದು. Okay, until you reach you know a satisfied limit. ಇಷ್ಟು ಇಷ್ಟು ಹೇಳಿದ್ರೆ ಸಾಕು. ಅದ್ರ ಇನ್ನೂ ಏನಾದ್ರು ಪ್ರಶ್ನೆ ಕೇಳಬೇಕಾ? ಸೊ ನೆಕ್ಸ್ಟ್ ನೋಡೋಣ, ಇನ್ನೂ ಲಾಂಗ್ ಆಗಿ ಮಾಡೋಕ್ಕಾಗುತ್ತೆ ನೋಡೋಣ. I speak English fluently and confidently. So fluently and confidently, ಇದು ಮತ್ತೆ ನಾವು ಅದಕ್ಕೆ ಅಡ್ವರ್ಬ್ಸ್ ಇನ್ನೂ ಸೇರಿಸ್ತಾ ಇದ್ದೀವಿ. ಫ್ಲೂಯೆಂಟ್ಲಿ ಆ್ಯಂಡ್ ಕಾನ್ಫಿಡೆಂಟ್ಲಿ, ನಾನು ಫ್ಲೂಯೆಂಟಾಗಿ ಏನೋ ಮಾತಾಡ್ತೀನಿ, ಆದರೆ ಕಾನ್ಫಿಡೆಂಟ್ ಇಲ್ಲ ಅಂದರೆ, ಹಾಂ, ನಾನು ಫ್ಲೂಯೆಂಟಾಗೂ ಮಾತಾಡ್ತೀನಿ, ಕಾನ್ಫಿಡೆಂಟಾಗೂ ಮಾತಾಡ್ತೀನಿ. I speak English fluently and confidently at my school every day to communicate better with my friends and family, or so with my friends and classmates. Okay, so ಇದರಿಂದ ಅಥವಾ ಇನ್ನು ಅದಕ್ಕೆ ಆ್ಯಡ್ ಮಾಡಿ ಇಲ್ಲಿ with my friends, sorry with my teachers and classmates during class discussions. So ಅಲ್ಲೂ ಮತ್ತೆ ನಾವು ಸರಿ, ನೀನು ಸ್ಕೂಲಲ್ಲಿ ಸ್ಕೂಲಲ್ಲಿ ಮಾತಾಡ್ತೀಯ, ಸ್ಕೂಲಲ್ಲಿ ಯಾವಾಗ ಮಾತಾಡ್ತೀಯ? ಇನ್ನೂ ಒಂದು ಡೀಟೇಲ್ ಪ್ರಶ್ನೆ ಬಂತು ಅಂದರೆ, ಸ್ಕೂಲಲ್ಲಿ ಬೆಳಗಿಂದ ಸಾಯಂಕಾಲ ತನಕ ನೀನು ಮಾತಾಡ್ತಾನೆ ಇರ್ತೀಯಾ? ಇಲ್ಲ. ಯಾವಾಗ ಮಾತಾಡಿ? During class discussions. Class discussion ಆಗೋ ಟೈಮಲ್ಲಿ ನಾನು ಇದನ್ನು, I mean ಇಂಗ್ಲೀಷಲ್ಲಿ ನಾನು ಮಾತಾಡ್ತೀನಿ, ತುಂಬ ಚೆನ್ನಾಗಿ ಫ್ಲೂಯೆಂಟಾಗಿ ಕಾನ್ಫಿಡೆಂಟಾಗಿ ನಾನು ಮಾತಾಡ್ತೀನಿ. Okay, so let's see some other examples. ಇದನ್ನು ಇದೇ ಥರ ನೋಡಿ, ಈ ಎಕ್ಸಾಂಪಲ್ಸ್ ನೋಡಿ. I speak, ಇದು ಆಯ್ತಲ್ವಾ? ಇಲ್ಲ, ಆ್ಯಂಡ್ ಅಗೇನ್ ನೋಡಿ, ಡ್ಯೂರಿಂಗ್ ಕ್ಲಾಸ್ ಡಿಸ್ಕಷನ್ಸ್, ನೆಕ್ಸ್ಟ್ ಇಲ್ಲಿ and group activities. Again you are you know giving more information about the particular situation. Information ಇನ್ನೂ ಎಕ್ಸ್ಟ್ರಾ ಕೊಡ್ತಾನೆ ಇದ್ದೀರಾ. ಸೊ ಇಲ್ಲೇನಿದೆ ನೋಡಿ, I speak English fluently and confidently at my school every day to communicate better with my teachers and my classmates during the class discussions and group activities. Okay, ಅರ್ಥ ಆಯ್ತಲ್ಲ? ಸೊ ನಾನು ಇಂಗ್ಲೀಷನ್ನು ಫ್ಲೂಯೆಂಟಾಗಿ ಮಾತಾಡ್ತೀನಿ ನಮ್ಮ ಶಾಲೆಯಲ್ಲಿ, ನನ್ನ ಕಮ್ಯುನಿಕೇಷನ್ ಇಂಪ್ರೂವ್ ಮಾಡಿಕೊಳ್ಳಲು ನನ್ನ ಟೀಚರ್ಸ್ ಹತ್ರ ಮತ್ತು ನನ್ನ ಫ್ರೆಂಡ್ಸ್ ಹತ್ರ ನಾನು ಮಾತಾಡ್ತೀನಿ. ಯಾವಾಗ? ಕ್ಲಾಸ್ ಡಿಸ್ಕಷನ್, ಕ್ಲಾಸ್ ಡಿಸ್ಕಷನ್ ಮತ್ತು ಗ್ರೂಪ್ ಆ್ಯಕ್ಟಿವಿಟೀಸಲ್ಲಿ ನಾನು ಮಾತಾಡ್ತೀನಿ.
Okay, next ನೋಡೋಣ. I write stories at home every evening with my favourite pen to relax after work. Simple sentence. I write stories, ಕತೆಗಳನ್ನು ಬರೀತೀನಿ. ಯಾವಾಗ? ಎಲ್ಲಿ? At home. ಯಾವಾಗ? ಎವ್ರಿ ಈವ್ನಿಂಗ್. ಹೌದಾ? ಯಾವುದರಿಂದ ಅಂತಲೂ ಬರುತ್ತೆ. ಸ್ಟೋರೀಸ್ ಲೈಕ್ ನೀನು ಇದರಲ್ಲಿ ಯಾವುದು ಕಂಪ್ಯೂಟ್ರಲ್ಲಿ ಟೈಪ್ ಮಾಡ್ತೀಯಾ ಅಥವಾ ಪೆನ್ನಲ್ಲಿ ಬರೀ, these are options, right? So with my favourite pen, ಯಾಕೆ ಕತೆ ಬರೀತೀಯಾ? ಟು ರಿಲ್ಯಾಕ್ಸ್ ಆಫ್ಟರ್ ವರ್ಕ್, ಕೆಲಸ ಆದಮೇಲೆ ರಿಲ್ಯಾಕ್ಸ್ ಮಾಡಲಿಕ್ಕೆ. ಓಕೆ, ಸೊ ಅದು ಇನ್ನೂ ನಾವು ಇನ್ನೂ ಎಕ್ಸ್ ಎಕ್ಸ್ಟೆಂಡ್ ಮಾಡ್ಬೋದು if you want. Okay, ನಾವು she dances beautifully, ಅವಳು ಡಾನ್ಸ್ ಮಾಡ್ತಾಳೆ ತುಂಬ ಸುಂದರವಾಗಿ. ಎಲ್ಲಿ? On stage. ಯಾವಾಗ? Every weekend. ಯಾಕೆ? To entertain the audience and improve her skills. So ಇಲ್ಲಿವರೆಗೆ ನಿಲ್ಲಿಸ್ಬೋದು, ಎಂಟರ್ಟೈನ್ the audience ನಿಲ್ಲಿಸ್ಬೋದು. ಬಟ್ ಅಲ್ಲ, ಅದು ಯಾವುದಕ್ಕೋಸ್ಕರ ಅವಳು ಡಾನ್ಸ್ ಮಾಡ್ತಾಳೆ ಇನ್ನೂ ಇದೆ, ಇನ್ನೂ ಡೀಟೇಲ್ ಏನಿದೆ, ಆ್ಯಂಡ್ ಇಂಪ್ರೂವ್ ಹರ್ ಸ್ಕಿಲ್ಸ್, ಅವಳ ಸ್ಕಿಲ್ಲನ್ನು ಇಂಪ್ರೂವ್ ಮಾಡಲಿಕ್ಕೆ ಅವಳು ಡಾನ್ಸ್ ಮಾಡ್ತಾಳೆ. ನೆಕ್ಸ್ಟ್ ನೋಡಿ, they play cricket in the park on Sundays, right? ಇಲ್ಲಿ ಯಾರು ಏನು ಮಾಡ್ತಾರೆ, ಏನನ್ನ, ಎಲ್ಲಿ, ಯಾವಾಗ, ಎಲ್ಲ ಆನ್ಸರ್ ಬಂತು. They play cricket in the park on Sundays, ಆಯಿತಾ? ಯಾಕೆ? ಯಾರು ಯಾರೊಂದಿಗೆ ಆಡ್ತಾರೆ? With whom? With their friends. With their friends. ಯಾಕೆ? To stay active, to stay active and fun. ಯಾಕೆ ಅನ್ನೋದು ಲಾಸ್ಟಿಗೆ ಬರುತ್ತೆ. ಓಕೆ, ಆಮೇಲೆ ಇನ್ನು ಇದಕ್ಕೆ ನಾವು relative clause which, that is, that ಅಂತೆಲ್ಲ, ವೇರ್ ಇವೆಲ್ಲ ಆ್ಯಡ್ ಮಾಡಿದ್ರೆ ಇನ್ನೂ ಅದು ಎಕ್ಸ್ಟೆಂಡ್ ಆಗುತ್ತೆ. I show you. Okay, so we next ನೋಡಿ, we study science in the library. We study science in the, ಚಿಕ್ಕದಾಗಿದೆ ಇದು. Should I zoom it a little bit more?
No, sir, it's enough, sir.
Okay, ಯಾಕೆಂದರೆ ಇದು ತುಂಬ ಯಾಕೋ ಚಿಕ್ಕದಾಗಿ ಕಾಣಿಸ್ತಾ ಇದೆಯೇನೋ ಅಂತ ಅನಿಸ್ತಿದೆ. Let me zoom this. ಹಾಂ, ಐದನೇದು ನೋಡಿ, we study science in the library. ನಾವು ಸೈನ್ಸ್ ಓದ್ತೀವಿ, ಅಧ್ಯಯನ ಮಾಡ್ತೀವಿ. ಎಲ್ಲಿ? ಇನ್ the library. ಯಾವಾಗ? ಎವ್ರಿ ಆಫ್ಟರ್ನೂನ್, ಪ್ರತಿ ಮಧ್ಯಾಹ್ನ. Using reference book. See, every afternoon ಅಲ್ಲಿಗೆ ಮುಗೀತು. ನೆಕ್ಸ್ಟ್ ಅದಕ್ಕೆ ಇನ್ನೊಂದು ಡೀಟೇಲ್ ನೋಡಿ, ಹೇಗೆ ಹೇಗೆ ಓದ್ತೀರಾ?
Using reference books. ಯಾಕೆ ಓದ್ತೀರಾ? To prepare for exams, right? So ನಾವು ಹೇಳಬೇಕಾದ್ರೆ ನಮಗೆಲ್ಲದು ಕನ್ನಡದಲ್ಲಿ ಇದೆಲ್ಲ ಮಾಡ್ತೀವಿ ನಾವು, ಬಟ್ ಇಂಗ್ಲೀಷಲ್ಲಿ ಅದನ್ನು ಮಾಡೋಕ್ಕೆ ಸ್ವಲ್ಪ, even though you know you know some phrases, you are not able to connect properly. You should be able to connect coherently. Okay, so ಕರೆಕ್ಟಾಗಿ ಅದನ್ನು ಕನೆಕ್ಟ್ ಮಾಡಿ ಅರ್ಥಬದ್ಧವಾಗಿರಬೇಕು. He runs fast on the track. When? Every morning. How? Fast. Why? To stay fit. ಫಿಟ್ಟಾಗಿ ಏನು ಮಾಡಬೇಕು? And prepare for the competition. See, there are two reasons here. One is, why does it run, why does he run fast every morning in the park or really in the in the track? Why does he run? Because he wants to stay fit. That is one reason. He wants to stay fit. And what is one more detail? You have one more detail here. Fit ಆಗು ಇರಬೇಕು and he wants to prepare for the competition, right? Okay. And ಮುಂದೆ ಇದನ್ನ ಕಾಂಪಿಟಿಷನ್ ಇಂದ ಏನು ಪ್ರಯೋಜನ ಇದೆ? ಕಾಂಪಿಟಿಷನ್ ಇಂದ ಏನು ಪ್ರಯೋಜನ ಇದೆ? ಅಥವಾ ಕಾಂಪಿಟೇಷನ್ ಯಾವಾಗೆಲ್ಲ, ಯಾವ ಥರ ಕಾಂಪಿಟೇಷನ್ನು, ಯಾವಾಗೆಲ್ಲ ಕಾಂಪಿಟೇಷನ್ ಇರುವಂಥದ್ದು, ಅದನ್ನು ನೆಕ್ಸ್ಟ್ ನೀವು ಇಲ್ಲೇ ಎಕ್ಸ್ಟೆಂಡ್ ಮಾಡ್ಬೋದು. Okay, so like again, if you want to stay fit and prepare for the exam, sorry, prepare for the competition which is going to be held after two months. So ಎರಡು ತಿಂಗಳಾದಮೇಲೆ ಕಾಂಪಿಟೇಷನ್ ಆಗುತ್ತಲ್ಲ, ಆ ಕಾಂಪಿಟೇಷನು. ಸೊ ಇಲ್ಲಿ ವಿಚ್ ಅಂತ ಹಾಕಿದಾಗ, ದ್ಯಾಟ್ ಹಾಕಿದಾಗ ಅದು ಇನ್ನೂ ಎಕ್ಸ್ಟೆಂಡ್ ಆಗುತ್ತೆ. Okay, next we'll see. I cook dinner for my family. So ಈಗ ಎಕ್ಸ್ಟೆಂಡ್ ಆಗೋದು ನಾನು ಇನ್ನೊಂದು ತೋರಿಸ್ತೀನಿ ನಿಮಗೆ, ಒಂದು ಎಕ್ಸಾಂಪಲ್ ತೋರಿಸ್ತೀನಿ. I'm gonna show you the ಹಾಂ relative clause enriching sentence. Relative clause ಅಂದರೆ relative clause. Okay, I'll show you this example. ಇಲ್ಲೊಂದು ನೋಡಿ, ಅದಾದಮೇಲೆ ನೋಡೋಣ, ಅದು ಕ್ವೆಶನ್ ಇದು. ಇಲ್ಲಿ ನೋಡಿ, we travel, we travel, ನಾವು ಟ್ರಾವೆಲ್ ಮಾಡ್ತೀವಿ. ಎಲ್ಲಿಗೆ? ಅಬ್ರಾಡ್. We travel abroad. ಯಾವಾಗ? ಎವ್ರಿ ಸಮರ್, ಪ್ರತಿ ಬೇಸಿಗೆಯಲ್ಲೂ. ಆ್ಯಸ್ ಅ ಫ್ಯಾಮಿಲಿ. ಹೇಗೆ? As a family. To explore. ಯಾಕೆ ಹೋಗ್ತೀರಾ? To explore new places and to explore new places ಅಷ್ಟೇ ಸಾಕು. ಒಂದು ವೇಳೆ ನೀವು ಆ್ಯಂಡ್ ಲರ್ನ್, ಸಿ ಅದು extra information. So extra, you should be, you see, you should be always ready to give extra information. Okay, ಅವಾಗ ಏನಾಗುತ್ತೆ ಅಂದರೆ ಇನ್ನೂ ಆ್ಯಡ್ ಮಾಡಬೇಕು, ಇನ್ನೂ ಆ್ಯಡ್ ಮಾಡಬೇಕು ಅಂತ. ನ್ಯೂ ಪ್ಲೇಸಸ್ ಅಷ್ಟೇ, ನಾವು ಹೊಸ ಪ್ಲೇಸಸ್ ನೋಡೋಕ್ಕೋಸ್ಕರ ಹೋಗ್ತೀವಿ ನಾವು. ಯಾಕೆ? Places and learn about different cultures. Different cultures, ಸಂಸ್ಕೃತಿಗಳ ಬಗ್ಗೆ ತಿಳ್ಕೊಳ್ಳೋಕ್ಕೆ ಡಿಫ್ರೆಂಟ್ ಕಲ್ಚರ್ಸ್. ನೆಕ್ಸ್ಟ್ ಇಲ್ಲಿ, ಸೊ ಇದು see, why do you travel? The question is, why do you travel abroad every summer? Why do you travel abroad every summer? So we travel abroad every summer. Why? As a family to explore new places and learn about different cultures.
ಅದರಿಂದ ಏನು ಪ್ರಯೋಜನ? ಆ ಒಂದು ಪ್ರಶ್ನೆ ಬಂದೇ ಬರುತ್ತಲ್ವ? ಸರಿ, ಅದೆಲ್ಲ ತಿಳ್ಕೊಂಡು ಏನು ಪ್ರಯೋಜನ? ಸೊ ಅದಕ್ಕೊಂದು ಆನ್ಸರ್ ಇದೆ, which helps us broaden our perspectives. Perspective ಅಂದರೆ ನಮ್ಮ ದೃಷ್ಟಿಕೋನ, ನಮ್ಮ ನಾವು ನೋಡುವಂಥ ದೃಷ್ಟಿ ಅಥವಾ ನಮ್ಮ ಅಪಿನಿಯನ್ಸ್. ಬ್ರಾಡನ್, ಇದನ್ನು ಬ್ರಾಡನ್ ಮಾಡುತ್ತೆ. ಬ್ರಾಡನ್ ಅಂದರೆ ನಾವು ನ್ಯಾರೋ ಮೈಂಡೆಡ್ ಅಲ್ಲ, ವಿಶಾಲವಾಗಿ ಯೋಚನೆ ಮಾಡಲಿಕ್ಕೆ ನಮಗದು ಸಹಾಯ ಮಾಡುತ್ತೆ. ಇದನ್ನು ಇನ್ನೂ ಎಕ್ಸ್ಟೆಂಡ್ ಮಾಡ್ಬೋದು, ಬಟ್ ನಮಗೆ ಅಡ್ವಾನ್ಸ್ ಲೆವೆಲಿಗೆ ಅಷ್ಟು ಸಾಕು. ಅದು ಇಲ್ಲ ಇನ್ನೂ ಎಕ್ಸ್ಟೆಂಡ್ ಮಾಡಿದ್ರೆ ಅಕಾಡೆಮಿಕ್ ಲೆವೆಲ್ ಆಗುತ್ತೆ. You can extend. ಇನ್ನೂ ಅದನ್ನು ಇನ್ನೂ ಸ್ವಲ್ಪ ಹೊತ್ತು ಮಾತಾಡಬೇಕು ಅಂತನ್ಸಿದ್ರೆ ಇದರಿಂದ ಏನು ಪ್ರಯೋಜನ ಆಗುತ್ತೆ? ಈಗ ಬ್ರಾಡನ್ ಅವರ್ ಪರ್ಸ್ಪೆಕ್ಟಿವ್, ಇದರಿಂದ ಏನು ಪ್ರಯೋಜನ ಆಗುತ್ತೆ? ನೆಕ್ಸ್ಟು ವೈ ಕ್ವೆಶನೇ ಜಾಸ್ತಿ ಆಗುತ್ತೆ ನಿಮಗೆ. ವೈ ಕ್ವೆಶನ್ನ ನೀವು ಎಕ್ಸ್ಟ್ರಾ ಮಾಡ್ತಾ ಹೋಗ್ಬೋದು. Got it? So basically ಇಷ್ಟೇ ನಿಮಗೆ. You should know the information, you should know things, you should know the phrases. Phrases ಗೊತ್ತಿಲ್ಲ. Broaden our perspectives, you know, learn different cultures, okay, explore new places. ಇವೆಲ್ಲ ಏನು? These are phrases. Apart from grammatical structure, grammar, ಇದರಲ್ಲಿ ಗ್ರಾಮರ್ ಅಂತ ಏನಿದೆ? ಇದೆ ಗ್ರಾಮರ್, ಇಲ್ಲ ಅಂತಿಲ್ಲ, ಬಟ್ ಗ್ರಾಮರ್ ಎಷ್ಟಿದೆ? ಅಪಾರ್ಟ್ ಫ್ರಮ್ ಗ್ರಾಮರ್ ಏನಿದೆ? ಈ ಇರೋದೆಲ್ಲ ಗ್ರಾಮರೇ, ಯಾವುದು ಗ್ರಾಮರ್ ಅಲ್ಲ ಅಂತ ಹೇಳಲ್ಲ ನಾನು. ಓಕೆ, ಅವರ್ ಬ್ರಾಡನ್, ಪ್ರತಿಯೊಂದು ಪದನೂ ಅದಕ್ಕೆ ಗ್ರಾಮ್ಯಾಟಿಕಲ್ ಇದಿದೆ. But the main thing is phrases ನಿಮಗೆ ಗೊತ್ತಿರಬೇಕು. ಅರ್ಥ ಆಯ್ತಾ? Okay, will have a short break and will continue the next half. ಈ ಸೆಂಟೆನ್ಸ್ಗಳನ್ನ ಸ್ವಲ್ಪ ನೋಡ್ಕೊಳ್ಳಿ. Please zoom and uh, just have a look at those sentences.